ಚಾಮದ್ ನಗರದಲ್ಲೇ ಥಿಯೇಟರ್ ಅದ್ವಿ ನಮಗೆ ಸಿಂಹ ಥಿಯೇಟರ್ ಅಂತ ಅಂದ್ಬಿಟ್ಟು ಸಿಂಹ ಅಂತ ಮೂವಿ ಪ್ಯಾರದೆ ಸಿಂಹ ಮೂವಿ ತರಡೇಸ್ ಅಂತ ಸೊ ಅಲ್ಲಿಂದ ಮೊದಲನೇ ಟಿಕೆಟೇ ನಾವು ದೇವಸ್ಥಾನಕ್ಕೆ ಕೊಡಬೇಕು ನನಗೆ ಭಾಳ ಆಸೆ ಇತ್ತು ಸೊ ಅದು ಮಾದಪ್ಪನ ಆಶೀರ್ವಾದನೂ ಆಗಲಿ ಹಾಗೆ ಇಲ್ಲಿಗೇ ಬರಬೇಕು ಅಂತಲೇ ಆ ಟಿಕೆಟ್ನ ಇಲ್ಲಿ ಬಂದು ತಲುಪ್ಸಿದ್ದೀವಿ ಖಂಡಿತವಾಗ್ಲೂ ಒಂದು ಟೀಮ್ ಜೊತೆಗೆ ಇಲ್ಲಿ ಇಲ್ಲಿ ಬಂದು ಫಿಲಮ್ನ ನೋಡಬೇಕು ಅನ್ನೋದೇ ನಮಗೂ ಆಸೆ ಇದೆ ಹಾಗಾಗಿನೇ ನಾವು ಪ್ರತಿಯೊಂದು ಬೇರೆ ನಾವು ಬೆಂಗಳೂರು ಮೈಸೂರು ಥಿಯೇಟರ್ಗಳೆಲ್ಲ ಹೆಂಗೆ ಡೆಕೋರೇಷನ್ ಮಾಡಿಸ್ತೀವಿ ಹೆಂಗೆ ಕಟೋರ್ ಆಗ್ತೀವಿ ಹಂಗೆ ಇಲ್ಲಿ ಚಾಮರಾಜನಗರ ತೇಟರ್ ರೆಡಿ ಮಾಡ್ತೀವಿ ತುಂಬಾ ಪರ್ಸನಲ್ ನನಗೆ ಕನೆಕ್ಷನ್ ಇರೋದ್ರಿಂದ ಈ ಕೂಡ ಹಂಗೆ ರೆಡಿ ಮಾಡಿಸ್ತಾ ಇದ್ದೀವಿ ನಾವು ಖಂಡಿತವಾಗ ನಾವು ಮೈಸೂರು ಭಾಗಕ್ಕೆ ನಾವು ಇಟ್ಟು ಬಂದ ಯೂಶಲ್ ಆಗಿ ಇಲ್ಲಿ ತಂಗ ಬರಲ್ಲ ಬಟ್ ನಾವು ಇಲ್ಲಿಗೆ ಬಂದು ಇಲ್ಲಿ ಶುರು ಮಾಡಬೇಕು ಅಂತ ನನ್ನ ಆಸೆ ಸರ್ ಮೇಜರ್ ಪರ್ಸೆಂಟ್ ಶೂಟ್ ಆಗಿರೋದು ಮಹದೇಶ್ವರ ಎಷ್ಟು ಸ್ಪೆಷಲ್ ಅನ್ಸ್ತಿದೆ ಮೊದಲೇ ಟಿಕೆಟ್ ಇಲ್ಲಿ ಹತ್ತಿರದ ಜೊತೆ ಇವತ್ತು ಸಾಯಂಕಾಲ ನಿಮ್ಮ ಸಿನಿಮಾದ ಪೇಯ್ಡ್ ಪ್ರೀಮಿಯರ್ ಜೊತೆ ಆಗ್ತಿದೆ ಅಂದ್ರೆ ಇವತ್ತು ನಿಮ್ಮ ಸಿನಿಮಾದ ಅಂದ್ರೆ ಇಷ್ಟು ವರ್ಷದ ಶ್ರಮಕ್ಕೆ ಇವತ್ತು ಉತ್ತರ ಸಿಗ್ತಾ ಇದೆ ಅದಕ್ಕೂ ಮುಂಚೆ ಮಾತ್ರ ಪ್ರದರ್ಶನ ಬಂದಿದ್ರೆ ಒಳ್ಳೆ ಟಿಕೆಟ್ ಇಲ್ಲೇ ಅರ್ದಿದ್ರ ಎಷ್ಟು ಸ್ಪೆಷಲ್ ಅನ್ಸ್ತಾ ಇದೆ ಬಹಳ ಸ್ಪೆಷಲ್ ಇದೆ ಯಾಕೆ ಅಂತಂದ್ರೆ ಅಗೇನ್ ನಮಗೆ ಇವತ್ತು ಸಾಯಂಕಾಲ ಒಂದು ಪ್ರೀಮಿಯರ್ ಆಗ್ತಾರ ಕೂಡ ನಾನು ಇವಾಗ ಬರ್ಬೇಕಾದ್ರೆ ಎಷ್ಟು ಇವಾಗ ಫೋನ್ ಬಂದಿತ್ತು ಆಯ್ತು ಸೋಲ್ಡ್ ಔಟ್ ಅದು ಶೋ ನಮಗೆ ಅಂತ ಅಂದ್ಬಿಟ್ಟು ಅಂತ ಸೊ ಒಂದು ಒಳ್ಳೆ ವೈಬ್ ಅದು ಆ್ಯಂಡ್ ಸಿನಿಮಾದ ಬಹುತೇಕ ಒಂದು ಅರವತ್ತರಿಂದ ಎಪ್ಪತ್ತರಷ್ಟು ಭಾಗ ನಾವು ಇಲ್ಲೇ ಈ ಸುತ್ತಮುತ್ತಲೇ ಮಾಡಿದ್ದೀವಿ ನಾವು ದೇವಸ್ಥಾನದವ್ರು ಕೂಡ ತುಂಬ ನಮಗೆ ಸಹಕಾರ ಕೊಟ್ಟು ನಮಗೆ ಶೂಟಿಂಗ್ ಒಂದಷ್ಟು ಪರ್ಮಿಷನ್ ಕೊಟ್ಟರು ಸೊ ಈ ಭಾಗಗಳಲ್ಲೇ ಒಂದಷ್ಟು ಶೂಟಿಂಗ್ ಮಾಡಿದ್ದೀವಿ ಅಲ್ಲಿ ಕೆಳಗಡೆ ಆಗಿರ್ಬೋದು ಅಥವಾ ಈ ಜಿಲ್ಲೆನಲ್ಲೇ ಸುಮಾರು ಶೂಟಿಂಗ್ಗಳು ಮಾಡಿದ್ದೀವಿ ನಾವು ಹಾಗಾಗಿ ಆಮೇಲೆ ಸಿನಿಮಾ ಟೈಟ್ಲೇ ಏಳು ಮಲೆ ಅಂತ ಅದು ಫಸ್ಟನ್ನ ನಾವು ಏನೇನೋ ಅಂದ್ಕೊಂಡ್ರು ಕೂಡ ಕರೆಕ್ಟ್ ಅದೇ ಟೈಟ್ಲ್ ನಮಗೆ ಸಿಗೋ ಥರ ಆಯಿತು ಹಾಗಾಗಿ ಎಲ್ಲಾನು ಏನೋ ಒಂದು ಆಶೀರ್ವಾದ ಒಂದು ನಡೀತಾ ಇದೆ ಅನ್ನೋದು ಒಂದು ಪಾಸಿಟಿವ್ ವೈಬ್ಸ್ ನಮಗಿದೆ ಹಾಗಾಗಿ ಫಾರ್ ಎವ್ರಿಥಿಂಗ್ ನಾವು ಭಾಳ ಸರ್ ಎರಡನೇ ಸಿನಿಮಾ ಮನೆ ಮಧ್ಯೇಶ್ವರ ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಸಿನಿಮಾನ ಅದೇ ನಮ್ಮ ಸರಿ ಹೇಳೋದು ತುಂಬ ಒಂದು ಪಾಸಿಟಿವ್ ವೈಬು ಆ್ಯಕ್ಚುಲಿ ನಾವು ಇದು ಈ ಸಿನಿಮಾ ಫಸ್ಟ್ ಆಫ್ ಆಲ್ ಇಲ್ಲೇ ಇದೇ ಪ್ರಾಂತ್ಯದಲ್ಲಿ ನಡೆಯೋದು ಕತೆ ಸೊ ಇಲ್ಲಿ ತುಂಬ ಶೂಟು ಮಾಡಿದ್ವಿ ಆಮೇಲೆ ನೀವು ಸಿನ್ಮಾ ನೋಡಿದ್ರೆ ಗೊತ್ತಾಗುತ್ತೆ ಮಾದಪ್ಪ ದೇವ್ರದ್ದು ರೆಫ್ರೆನ್ಸು ತುಂಬಾ ಕಡೆ ಬರುತ್ತೆ ನಮ್ಮ ಸಿನಿಮಾದಲ್ಲಿ ನಮಗೆ ನಮ್ಮ ಡೈರೆಕ್ಟರ್ ಪುನೀತ್ ಅವರು ಯಾವಾಗಲೂ ಹೇಳೋರು ನಮ್ಮ ಸಿನಿಮಾದಲ್ಲೇ ಮಾದಪ್ಪ ಒಂದು ತುಂಬ ಪ್ರಾಮಿನೆಂಟ್ ಕ್ಯಾರೆಕ್ಟ್ರು ಅಂತ ದೇವರು ಸೊ ಐ ಥಿಂಕ್ ಅದೆಲ್ಲ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಇವತ್ತು ಅನ್ನೋ ಚಲ್ರೆ ಹೇಳ್ದಂಗೆ ಯಾರು ಆ್ಯಕ್ಚುಲಿ ನಮ್ಮ ಟೈಟಲ್ ಬೇರೆ ಏನು ಇದ್ದು ಆಮೇಲೆ ಹೋಗ್ತಾ ಹೋಗ್ತಾ ಹೇಳೋ ಮಲೆ ಅಂತ ಆಯಿತು ಇವತ್ತು ನಾವು ಸಿನಿಮಾದು ಫಸ್ಟ್ ಟಿಕೆಟ್ ಇಲ್ಲಿ ಬಂದು ದೇವರು ದೇವರಿಗೆ ದೇವಸ್ಥಾನದಲ್ಲಿ ಕೊಟ್ಟಿದ್ದೀವಿ ಸೊ ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಟುಡೇ ನಮ್ದು ಫಸ್ಟು ಪೇಡ್ ಪ್ರೇಮಿಯರು ಇದೆ ಎಲ್ಲ ಪಾಸಿಟಿವ್ ಸರ್ ಅಂದರೆ ಆ ಒಂದು ಪಾಸಿಟಿವ್ ವೈಬ್ ಅಂತಾರಲ್ವ ಅದು ನಮಗೆ ಫಸ್ಟಿಂದ ಆ ಒಂದು ಎನರ್ಜಿ ಫೀಲ್ ಆಗ್ತಾ ಇತ್ತು ಇವತ್ತೂ ಅದೇ ಹೋಗ್ತಾನೆ ಇದೆ ಅದೇ ರೀತಿ ಮುಂದೆನೂ ಅದೇ ರೀತಿ ಒಂದು ಸಕ್ಸಸ್ ಸಿಗ್ಲಿ ನಮ್ಮ ಸಿನ್ಗಾ ಸಿನ್ಮಾಗೆ ಅಂತ ಒಂದು ದೇವ್ರ ಹತ್ರ ಅದೇ ಕೇಳಿರೋದು ಆ ಆಶೀರ್ವಾದ ದೇವ್ರು ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ ಟ್ರೈಲರ್ ಬದರೆ ಸುಮಾರು ಪ್ರಶ್ನೆಗಳು ಬರುತ್ತೆ ನೀವು ಯಾವುದು ಉತ್ತರ ಕೊಟ್ಟಿಲ್ಲ ಎಲ್ಲದನ್ನು సినిమాలో ನೋಡಿ ಅಂತಾ ಬಟ್ ಏಳು ಮನೆಯಲ್ಲಿ ನೆಮ್ಮಿ ಇ ಈ ಒಂದು ಏಳು ಮನೆಯಲ್ಲಿ ನೆಡರೋಂತ ಎಷ್ಟೋ ವಿಷಯಗಳನ್ನ ತೋರಿಸೋ ಪ್ರಯತ್ನ ಮಾಡಿದ್ದಾರೆ ಅದರ ಹೌದು ಅಟ್ಲೀಸ್ಟ್ ಇವಾಗ ಅದರ ಪ್ರೊಮೋ بتاع शो ಆದ್ಮೇಲೆ ಹೇಳ್ತೀರಾ ಇಲ್ಲ ಟ್ರೈಲರ್ ಕೂಡ ನೀವು ಅದ್ರು ನೋಡಿದಂತ ಅದ್ ಗ್ಲಿಂಪ್ಸ್ ಇದೆ ನಾವು ಟೂ ತೌಸಂಡ್ ಫೋರ್ ನಲ್ಲಿ ನಡೆದಂತ ಘಟನೆಗಳನ್ನ ಬೇಸ್ ಮಾಡಿ ಮಾಡಿರ್ತೀವಿ ಬಹುಶಃ ಇಲ್ಲಿರೋರ್ಗಂತೂ ತುಂಬಾ ಚೆನ್ನಾಗಿ ಅದು ಕನೆಕ್ಟ್ ಆಗುತ್ತೆ ಹೌದು ನಾವೆಲ್ಲ ಅವಾಗ ಕೇಳಿದ್ವಿ ನೋಡಿದ್ವಿ ಅಂತೆಲ್ಲ ಬುದ್ಧಿಯವರು ನಮ್ಗೆಲ್ಲಾರು ಅವರು ಇವರೆಲ್ಲ ನೋಡಿದಾಗ ಇವರೆಲ್ಲ ಹೋಗಿ ನೋಡಿದಾಗ ಇದೇ ಇದೇ ಪ್ರಾಂತ್ಯದಲ್ಲಿ ನೋಡಿದಷ್ಟು ಅವ್ರಿಗೆ ಇನ್ನೂ ಕನೆಕ್ಷನ್ ಜಾಸ್ತಿ ಆಗುತ್ತೆ ಹೊರಗಡೆ ಇದ್ದವರಿಗೆಲ್ಲ ಕೇಳಿರ್ತಾರಲ್ಲ ಹೌದು ಈ ತರ ಘಟನೆ ನಡೆದಿತ್ತು ಅಂತ ಕೇಳಿರೋದಿದೆ ಸೊ ಸಿನಿಮಾ ನೋಡಿದಾಗ ಹೌದಲ್ವಾ ಇದು ಈ ತರ ನಡೆದಿದೆ ಅನ್ನೋದು ಇನ್ನೂ ಕನೆಕ್ಟ್ ಆಗುತ್ತೆ ಬಟ್ ಇವ್ ಟ್ರೈಲರ್ ಅದ್ರ ಗ್ಲಿಮ್ಸ್ ಎಲ್ಲ ಆಲ್ಮೋಸ್ಟ್ ಕೊಟ್ಕೊಂಡ್ ಬಂದಿದ್ವಿ ಸಾಯಂಕಾಲದ ಎಲ್ಲ ವಿಷಯ ಜನಕ್ಕೆಲ್ಲ ಗೊತ್ತಾಗ್ತಾ ಹೋಗುತ್ತೆ ಮೊದಲನೇ ಸಿನಿಮಾ ಮೊದಲನೇ ಟಿಕೆಟ್ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅದ್ರ ಜೊತೆಗೆ ಏಳು ಮಲೆ ಮಹದೇಶ್ವರಿಗೆ ಸಂಬಂಧಪಟ್ಟಂತ ಸಿನಿಮಾ ಏನು ಅನ್ನಿಸ್ತಾ ಇದೆ ಫಸ್ಟ್ಲಿ ತುಂಬ ಖುಷಿ ಆಗ್ತಾಯಿದೆ ಸರ್ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೂ ದೇವ್ ದರ್ಶನ ಪಡ್ಕೊಳ್ತೀವಿ ಸೊ ಇವತ್ತು ನಮ್ಮ ಸಿನಿಮಾ ಪೇಟ್ ಪ್ರೀಮಿಯರ್ ಸ್ಟಾರ್ಟ್ ಆಗ್ತಾ ಇದೆ ಸೊ ಹಾಗಾಗಿ ಮಾದೇಶ್ವರದ್ದು ಆಶೀರ್ವಾದ ತೊಗೊಂಡಿದ್ದೀವಿ ಮಾದೇಶ್ವರ ಸ್ವಾಮಿದು ತುಂಬ ಖುಷಿ ಆಗ್ತಾ ಇದೆ ಸರ್ ಆ್ಯಂಡ್ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ತುಂಬ ನರ್ವಸ್ ಆಗ್ತಾ ಇದೆ ಎಲ್ಲ ಒಳ್ಳೇದಾಗುತ್ತೆ ಮೇಡಮ್ ಇವತ್ತು ಸಂಜೆ ಆರು ಐವತ್ತೊಂಬತ್ತರವರೆಗೂ ನೀವು ಮಹಾನತಿ ಪ್ರಿಯಾಂಕ ಅದಾದ ಮೇಲೆ ಏಳು ಮಲೆ ಪ್ರಿಯಾಂಕ ಸೊ ಅದ್ರ ಬಗ್ಗೆ ಏನಿಸ್ತಾ ಇದೆ ಅದೇ ಎಲ್ಲ ಹಾಗೆ ಇಷ್ಟು ದಿನ ಮಹಾನಟಿ ಪ್ರಿಯಾಂಕಾ ಅಂತ ಹೇಳ್ಸ್ಕೊಳ್ತಾ ಇದ್ದೆ ಇವತ್ತು ಈ ಸಿನಿಮಾ ಮುಖಾಂತರ ಏಳುಮಲೆ ಮಲೆ ಪ್ರಿಯಾಂಕಾ ಅನ್ನೋದೊಂದು ಹೆಸರು ಬರುತ್ತೆ ಚಿನ್ನಿ ಅನ್ನೋ ಒಂದು ಹೆಸರು ಆಚೆ ಬರುತ್ತೆ ಸೊ ವೆರಿ ಎಕ್ಸೈಟೆಡ್ ಸರ್ ತರುಣ್ ಸರ್ ಲೈಕ್ ಮಲೆ ಮಾದೇಶ್ವರ ಬೆಟ್ಟವನ್ನು ಏರಿಯಲ್ ವಿವಿಂದ ಏನಾದರೂ ತೋರಿಸೋ ಪ್ರಯತ್ನ ಈ ಸಿನಿಮಾದಲ್ಲಿ ಆಗಿದೆ ಅಲ್ಲ ಖಂಡಿತವಲ್ಲ ಬೆಸ್ಟ್ ಏನಾಗುತ್ತೆ ನೀವು ನೀವು ಟ್ರೈಲರ್ ನೋಡಿದಾಗ ಇರುವಂತಹ ಒಂದು ಅದ್ಭುತವಾದಂತ ಅದ್ಭುತವಾದಂಥ ಒಂದು ವಿಗ್ರಹ ಏನಿದೆ ಹೊರಗಡೆ ದೊಡ್ಡ ಸ್ಟ್ಯಾಚು ಏನಿದೆ ಅದರದ್ದು ಪ್ರಾಮಿನೆಂಟ್ ಯೂಸ್ ಆಗಿದೆ ಅಂಡ್ ಪ್ರತಿಯೊಂದು ನಾವು ಏರಿಯಲ್ ಶಾರ್ಟ್ಸು ಏನು ಬೆಸ್ಟ್ ಆಗುತ್ತೆ ಇನ್ನು ಅಷ್ಟು ಅದ್ಭುತವಾಗಿ ಬೆಟ್ಟ ಹೆಂಗೆ ತೋರಿಸಬಹುದು ಅದನ್ನು ಕೂಡ ತೋರಿಸಿದ್ವಿ ನಾವು ಅಂದರೆ ಎಲ್ಲಾನು ನಿಮಗೆ ತುಂಬ ಕಣ್ಣಿ ಕಟ್ಟೋ ಥರನೇ ಇರುತ್ತೆ ಅಷ್ಟೇ ನೀವೆಲ್ಲ ನಿಂತ್ಕೊಂಡು ನೋಡ್ತಾ ಇರೋ ಸಿನಿಮಾ ಹಿಂಗೆ ಹಂಗೆ ಇರ್ತಿದೆ ಅದು ಸಿನಿಮಾಟಿಕ್ ಆಗಿ ತೋರಿಸಬೇಕು ಅನ್ನೋ ಉದ್ದೇಶದಲ್ಲಿ ಇಲ್ಲ ಸಿನಿಮಾ ಸೊ ನೀವು ನಿಂತ್ಕೊಂಡು ನೋಡ್ತಾ ಇದ್ರೆ ನಾನು ಇದ್ದೆ ಈ ಇಲ್ಲೇ ಇದೆ ನಡೀತಾ ಇದೆ ಅನ್ನೋ ತರದಲ್ಲಿ ಒಂದು ನಡೆಯುತ್ತೆ ಇಲ್ಲಿ ಸೊ ಹಾಗಾಗಿ ಆ ಥರನೇ ನಮ್ಮ ಅದ್ವೈತ ಕ್ಯಾಮರಾಮನ್ ಕ್ಯಾಪ್ಚರ್ ಮಾಡಿದ್ದಾರೆ ಸೊ ಇದು ನಾವು ಮೊದಲಿಂದ ಹೇಳೋತರ ಒಂದು ಪ್ರೇಮ ಪ್ರೇಮಕತೆ ಬಟ್ ಒಂದು ಇಂಟೆನ್ಸ್ ಪ್ರೇಮ ಪ್ರೇಮಕತೆ ಇದೆ ಒಂದು ಥ್ರಿಲ್ಲರ್ ಇದೆ ಇದರ ಅಂತ ಕರೆಕ್ಟ್ ಆಫ್ ಥ್ರಿಲ್ಲರ್ ಇರುತ್ತೆ ಸೊ ಹಾಗಾಗಿ ಒಂದು ಒಂದು ಇಂಟ್ ಆಫ್ ದಿ ಸೀಟಲ್ಲೇ ನಿಮಗೆ ಈ ಸಿನಿಮಾ ಕರ್ಕೊಂಡು ಹೋಗುತ್ತೆ ಒಂದು ಎಕ್ಸ್ಪೀರಿಯನ್ಸ್ ಇದೆ ನಾನು ಟ್ರೈಲರ್ ಬಗ್ಗೆ ಹೇಳಲಿಲ್ಲ ಮಹದೇಶ್ವರನ ಭಕ್ತರಿಗೆ ಏನು ಹೇಳ್ಕೊಡ್ಬೋದು ಅಲ್ಲ ಟ್ರೈಲರಲ್ಲೇ ಹೇಳಿದಿವಿ ಏನಂತಂದರೆ ಎಲ್ಲದಕ್ಕೂ ದೇವರ ಒಂದು ಆಶೀರ್ವಾದ ದೇವರ ದೇವರಿಲ್ದೇನೆ ಏನೂ ನಡೆದಿಲ್ಲ ಇವತ್ತು ಇವತ್ತಿನವರೆಗೂ ಪ್ರತಿಯೊಂದು ನಾವು ಹಿಡ್ತಾ ಇರೋ ಪ್ರತಿಯೊಂದು ಹೆಜ್ಜೆನೂ ಅವರು ಅವ್ರನ್ನ ಮಾಡಿ ನಡೆಸ್ತಾ ಇರೋದೇನೆ ಸೊ ಈ ಸಿನಿಮಾ ಈ ಕತೆ ಕೂಡ ನಿಮ್ಗೆಲ್ಲೋ ನೋಡಿದಾಗ ಹೌದು ಇದು ದೇವ್ರು ನಡೆಸ್ತಾ ಇರೋದು ಅವರು ಅವ್ರ ಆಗ್ನೇಲ್ದೇನು ಆಗಲ್ಲ ಅನ್ನೋ ಥರ ಸೊ ಪ್ರತಿಯೊಂದು ಸೀನು ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕನೆಕ್ಟ್ ಆಗುತ್ತೆ ಹೆಂಗೆ ನಾವು ಅವ್ರು ಹೇಳಿದ್ರಲ್ಲ ಮಾದಪ್ಪ ಒಂದು ತುಂಬ ಸ್ಟ್ರಾಂಗ್ ವೈಬ್ ಇರುತ್ತೆ ಅಂತ ಅಂದ್ಬಿಟ್ಟು ಅದು ಏನೋ ಗೊತ್ತಿದ್ದು ಗೊತ್ತಿಲ್ಲದನೋ ನೀವು ನೋಡ್ತಾ ಇರೋ ಸಿನಿಮಾ ಅದು ಆ ಪ್ರಾಮಿನೆನ್ಸು ಆ ಪ್ರೆಸೆನ್ಸು ಕಾಣಿಸ್ತಾ ಹೋಗುತ್ತೆ ಎಲ್ಲದಕ್ಕೂ ಅಲ್ಟಿಮೇಟ್ ದೈವಶಕ್ತಿನೇ ಅನ್ನೋದು ಏನು ಅಲ್ಟಿಮೇಟ್ ಹೇಳ್ತೀವಲ್ಲ ಅದು ತುಂಬ ಇದರಲ್ಲೂ ನಿಮಗೆ ಕಾಣಿಸ್ತಾ ಹೋಗುತ್ತೆ ಸರ್ ಟಿಕೆಟ್ ಮಹದೇಶ್ವರ ಬೆಟ್ಟಕ್ಕೆ ಬಂದು ಟಿಕೆಟ್ ಹರಿಯೋದು ಒಂದು ವಿಭಿನ್ನ ಪ್ರಯತ್ನ ಮಾಡಿದ್ದೀರ ಯಾಕೆ ಹೇಗೆ ಅಂದರೆ ಮಹದೇಶ್ವರನೇ ನಿನ್ನ ಆಶೀರ್ವಾದವರೊಟ್ಟಿಗೆ ಸಿನಿಮಾಗೆ ಕರೆದಂಗೆ ಇದೆ ಅದು ಸೊ ಆ ವಿಭಿನ್ನ ಪ್ರಯತ್ನ ಹೆಂಗೆ ಬಂತು ಆ್ಯಂಡ್ ಆ ಥಾಟ್ ನನಗೆ ಇಲ್ಲ ಬರ್ದಂಗೆ ಅದು ಏನು ಆ ಥರ ಪ್ಲ್ಯಾಂಡ್ ಏನಿರಲಿಲ್ಲ ನನಗೆ ಅನಿಸಿದಷ್ಟು ಏನೋ ಒಂದು ಕಾಂಟ್ರಿಬ್ಯೂಷನ್ ನನಗೆ ಆಗಬೇಕು ಇಲ್ಲಿಂದ ತುಂಬ ಎಲ್ಲ ಆಗಿದೆ ನಮಗೆ ಸಿನಿಮಾದ್ದು ಬಹುಶಃ ಶೂಟಿಂಗ್ ಆಗಿರ್ಬೋದು ಪ್ರತಿಯೊಂದು ನಮಗೆ ಇಲ್ಲಿ ತುಂಬ ಸಪೋರ್ಟಿವ್ ಆಗಿ ಬಂದಿದೆ ಆ್ಯಂಡ್ ಏಳು ಮನೆ ಟೈಟ್ಲ್ ಇಟ್ಟಾಗಿಂದ್ರೂ ನಮ್ಗೆ ತುಂಬ ಒಳ್ಳೇದಾಗ್ತಾನೆ ಬಂದಿದೆ ಆಮೇಲೆ ಯಾವಾಗ ಯಾವಾಗ ಮಾದಪ ನಂಬ್ಕೊಂಡು ಸಿನಿಮಾಗಳಾಗಿದೆ ಅವಾಗೆಲ್ಲನೂ ಮಾತಾಪ ಕೈಬಿಟ್ಟು ನಮ್ಮ ಜೋಗಿ ಇರ್ಬೋದು ಮೊನ್ನೆ ಬಂದಿರೋ ಮಾದೇವಿಂದ ಇರ್ಬೋದು ಪ್ರತಿಯೊಂದು ಸಿನಿಮಾ ಅವ್ನು ಸುಮ್ಮನೆ ಬರೋ ಭಕ್ತರಿಗೂ ಅಷ್ಟೇ ಮಾದಪು ಉಗೆ ಅಂದರೆ ಸಾಕು ಅವ್ರಿಗೆಲ್ಲ ಒಳ್ಳೇದಾಗ್ತಾ ಹೋಗುತ್ತೆ ಹಾಗಿದ್ದಾಗ ನನಗೆ ಮೊದಲನೇ ಟಿಕೆಟ್ ಅಂತ ಏನೋ ಯೋಚನೆ ಬಂದಾಗ ಅವಾಗ ಅನ್ಸಿದ್ದು ಹೌದಲ್ವಾ ಅಲ್ಲಿ ಅಲ್ಲಿರೋರು ಯಾರೊಬ್ಬರು ಬಂದು ಆಶೀರ್ವಾದ ಮಾಡಬೇಕು ನಮಗೆ ಅಲ್ಲಿ ಅಷ್ಟು ಸೇವೆ ಮಾಡ್ತಾ ಇರುವಂಥವ್ರು ಸರ್ ಬುದ್ಧಿವರೆಲ್ಲ ತುಂಬ ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿರುವಂಥವ್ರು ಒಂದು ಆಶೀರ್ವಾದ ಸಿಕ್ಕರೆ ಸಾಕು ನಮಗೆ ಮಾದಪ ಆಶೀರ್ವಾದನೇ ಸಿಗ್ದಂಗೆ ಆಗುತ್ತಲ್ವ ಯಾರು ಕಳಿಸ್ಲಿ ಅವರು ಈ ಪ್ರಾಂತ್ಯದಲ್ಲಿ ಕೆಲಸ ಮಾಡ್ತಿರೋ ಯಾರಾದ್ರೂ ಬಂದು ಅಲ್ಲಿ ಸಿನಿಮಾ ನನಗೆ ನನಗದು ಮಾದಪ ಆಶೀರ್ವಾದ ಮಾಡ್ದಂಗೆ ಫೀಲಿಂಗ್ ನನಗದು ಸೊ ಆ ಉದ್ದೇಶದಲ್ಲೇ ನಾನು ಅಷ್ಟು ಟಿಕೆಟ್ಸ್ನ ಫಸ್ಟ್ ಫಸ್ಟ್ ರೋದು ಅಷ್ಟು ಟಿಕೆಟ್ಸ್ನ ತಂದು ಕೊಟ್ಟಿದ್ದು ಅದೇ ಉದ್ದೇಶಕ್ಕೋಸ್ಕರ ಸರ್ ತರುಣ್ ಅವರು ಡೈರೆಕ್ಟರ್ ಹೌದು ಪ್ರೊಡ್ಯೂಸರ್ ಹೌದು ಯೂಶ್ವಲಿ ಕರುಣ್ ಅವರು ಒಂದಷ್ಟು ಸಿನಿಮಾಗೆ ಹೋದಾಗ ಆಡಿಯನ್ ಆಗಿ ಕುತ್ಕೊಂಡು ನೋಡಿ ಅದನ್ನ ಡಿಫೈನ್ ಮಾಡಿರೋದನ್ನು ನಾನು ನೋಡಿದೆ ಮೀನ್ ಚೆನ್ನಾಗಿರೋದನ್ನ ನೀಟಾಗಿ ಹೇಳಿರೋದನ್ನು ನಾನು ಕೇಳಿದ್ದೀನಿ ಸೊ ಡೈರೆಕ್ಟ್ ಪ್ರೊಡ್ಯೂಸರನ್ನು ಬದಿಗಿಟ್ಟು ಏಳು ಮನೆ ಆಲ್ರೆಡಿ ನೀವು ನೋಡಿರೋದ್ರಿಂದ ಯಾವ ರೀತಿ ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಇಷ್ಟಪಡ್ತೀವಿ ಐ ಮೀನ್ ಲೈಕ್ ಬೀಂಗ್ ಆಡಿಯನ್ ನೀವು ನೋಡಿರೋದ್ರಿಂದ ನನಗೆ ಎಷ್ಟು ಎಕ್ಸೈಟ್ ಕ್ರಿಯೇಟ್ ಮಾಡ್ತೀರಾ ನನಗೆ ನಾನು ಕತೆ ಸೆಲೆಕ್ಟ್ ಮಾಡಬೇಕಲ್ಲ ನಾನು ಒಬ್ಬ ಆಡಿಯನ್ ಯೂಶಲ್ ಆಗಿ ನನ್ನ ಆ ಡೈರೆಕ್ಷನ್ ಆಗಿರಲಿ ಪ್ರೊಡಕ್ಷನ್ ಆಗಿರಲಿ ನನ್ನ ಕತೆ ಸೆಲೆಕ್ಟ್ ಮಾಡಬೇಕಲ್ಲ ನನ್ನ ಆಡಿಯನ್ ನಾನು ಬಂದಿದ್ದೇ ನಾವು ಡ್ರಾಮಾ ಕಂಪ್ನಿಯಿಂದ ನಾವು ನಾಟಕ ಕಂಪ್ನಿಗಳು ರಂಗಭೂಮಿ ಮಾಡ್ಕೊಂಡು ಬಂದಿರೋರಿಗೆ ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಮಾಡಿ ನಮ್ಗೆ ಅಲ್ಲೇ ರಿಸಲ್ಟ್ ತಗೋ ನೋಡಿ ನೋಡಿ ಅಭ್ಯಾಸ ಸೊ ನಾವು ಏನು ಕೇಳಿದ್ರು ಏನು ಯೋಚನೆ ಮಾಡಿದ್ರು ಆ ಪರ್ಸ್ಪೆಕ್ಟಿವ್ನಲ್ಲೇ ನೋಡಿರ್ತೀನಿ ನಾನು ಹಾಗಾಗಿ ಈ ಸಿನಿಮಾ ಕೂಡ ಅಷ್ಟೇ ಇವತ್ತು ನಾವು ಕಾಪಿ ಎಲ್ಲ ನೋಡಿ ಬಂದಾಗಿಂದ ನೀವು ಥೇಟ್ರಿಂದ ಆಚೆ ಬರಬೇಕಾದ್ರೆ ಒಂದು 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 ಎಕ್ಸ್ಪೀರಿಯನ್ಸ್ ತೊಗೊಂಡು ಆಚೆ ಬರ್ತೀವಿ ತೇಟ್ರ್ ನೋಡಿದಂಥ ಒಂದು ಎಕ್ಸ್ಪೀರಿಯನ್ಸು ಅಪ್ಪ ಒಂದು ಕನ್ನಡದ ಈ ಥರದೊಂದು ಸಿನಿಮಾ ನೋಡಿದ್ವಿ ನಾವು ಯಾವುದೋ ಬೇರೆ ಭಾಷೆ ಅಲ್ಲೆಲ್ಲ ಏನೋ ಮಾತಾಡೋದು ನೋಡಿದೀವಿ ಇಲ್ಲೊಂದು ಹೊಸ ಪ್ರಯತ್ನ ಆಗಿದೆ ಇಲ್ಲಿ ಒಂದು ಈ ಥರದೊಂದು ಕತೆ ಆಗಿದೆ ಅದು ಎಮೋಷನ್ಸ್ ಇರ್ಬೋದು ಥ್ರಿಲ್ ಇರ್ಬೋದು ಎವ್ರಿಥಿಂಗ್ ಒಂದು ಆಚೆ ಬರ್ಬೇಕು ಅಲ್ಲಿ ಖುಷಿ ಇರ್ತದೆ ಗೊತ್ತ ಕಾಮಿಡಿ ಫಿಲಮ್ ನೋಡ್ಕೊಂಡ್ಬೋದು ನಡ್ಕೊಂಡ್ ಬರ್ತೀವಿ ಒಂದು ಎಮೋಷನ್ ಸಿನಿಮಾ ಇದ್ದಾಗ ಒಂದು ಚಿಕ್ಕದು ಮನಸ್ಸು ಭಾರ ಆಗಿರುತ್ತೆ ಆ ಥರದಲ್ಲಿ ಇದೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಾವು ಏನು ಪಿಚ್ಚರ್ನ ನೋಡ್ಕೊಂಡ್ ಬಂದಲ್ಲ ಇದು ಅನ್ನೋ ಒಂದು ಥಾಟ್ ಪ್ರೊಸು ಆಮೇಲೆ ಪ್ರೀತಿ ಅನ್ನೋದು ಒಂದು ಮನುಷ್ಯನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಅದು ಏನು ಪಾತ್ರ ವಹಿಸುತ್ತೆ ಅನ್ನೋ ಒಂದು ಚಿಕ್ಕ ಮೆಸೇಜ್ ಕೂಡ ಇರುತ್ತೆ ಸೊ ಹಾಗಾಗಿ ಇಟ್ ಇಸ್ ಅನ್ ಎಕ್ಸ್ಪೀರಿಯನ್ಸ್ ದಟ್ ವಿಲ್ ಫೀಲ್ ಒಂದು ಗೊತ್ತೆ